Hi friends, cooking diary YouTube ಚಾನಲ್ಗೆ ಎಲ್ಲರಿಗೂ ಕೂಡ ಸ್ವಾಗತ. ಇವತ್ತಿನ ಕುಕ್ಕಿಂಗ್ ಡೈರಿಯಲ್ಲಿ ನಾವು ಮಶ್ರೂಮ್ ಬಿರಿಯಾನಿ ಹೇಗೆ ಮಾಡೋದಂತ ನೋಡೋಣ. ಈ ಥರ ಕುಕ್ಕರಲ್ಲಿ ಸ್ವಲ್ಪ ಕೂಡ ನೀರು ಹೆಚ್ಚಾಗದಂತೆ ಪರ್ಫೆಕ್ಟಾಗಿ ಬಿರಿಯಾನಿ ಮಾಡೋದು ಹೇಗಂತ ನೋಡೋಣ. ಮೊದಲಿಗೆ ರೈಸನ್ನು ನಾವು ನೀರಲ್ಲಿ ನೆನೆಸಿ ಇಡುವ. ನಾನಿಲ್ಲಿ ಸೋನಾ ಮಸೂರಿ ರೈಸನ್ನು 3 ಗ್ಲಾಸಷ್ಟು ತೆಗೆದುಕೊಂಡಿದ್ದೀನಿ. ಅಂದರೆ ಇಷ್ಟು ಸಣ್ಣ ಗ್ಲಾಸಲ್ಲಿ 3 ಗ್ಲಾಸ್ ತೆಗೆದುಕೊಂಡಿದ್ದೀನಿ. ಆಮೇಲೆ ನಾನು ಈ ರೈಸನ್ನು ಈಗಲೇ ವಾಶ್ ಮಾಡಿ ಅನಂತರ ಅದಕ್ಕೆ ನೀರನ್ನು ಹಾಕಿ ಇಡ್ತಾ ಇದ್ದೀನಿ. ಮತ್ತು ಈಗ ಸ್ವಲ್ಪ ನಾನು ಉಪ್ಪನ್ನು ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಮತ್ತು ಸ್ವಲ್ಪ ಲಿಂಬೆ ರಸವನ್ನು ಕೂಡ ಆ್ಯಡ್ ಮಾಡಿ, ಆಗ ರೈಸಿಗೆ ಒಂದು ಟೇಸ್ಟ್ ಬರುತ್ತೆ. ಇನ್ನು ರೈಸನ್ನು ನೀವು 20 ನಿಮಿಷ ಕಾಲ ಅದನ್ನು ನೀರಲ್ಲಿ ನೆನೆಸಿಡಬೇಕು. ಈಗ ನೀವು ಮಶ್ರೂಮನ್ನು ಈ ಥರ ಕಟ್ ಮಾಡ್ಕೊಳ್ಳಿ. ಆಮೇಲೆ ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಿ, ಆಮೇಲೆ ಅದಕ್ಕೆ ನೀವು ಮೊಸರನ್ನು ಸ್ವಲ್ಪ ಹಾಕಬೇಕು. ನಂತರ ಅದಕ್ಕೆ ಸ್ವಲ್ಪ ಅರಿಶಿಣದ ಹುಡಿಯನ್ನು ಹಾಕಬೇಕು. ಆಮೇಲೆ ನಿಂಬೆ ರಸವನ್ನು ಆ್ಯಡ್ ಮಾಡ್ಕೊಳ್ಳಿ. ಈಗ ಇದನ್ನು ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಕೂಡ ಒಂದು 10 ಮಿನಿಟ್ಸ್ವರೆಗೆ ಹಾಗೇನೆ ಇಡಬೇಕು. ಈಗ ನೀವು ಮಸಾಲೆ ಪದಾರ್ಥವನ್ನು ರೆಡಿ ಮಾಡ್ಕೊಳ್ಳಿ. ಮೊದಲಿಗೆ ಜಾರನ್ನು ತೆಗೆದುಕೊಂಡು ಅದರಲ್ಲಿ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ಸೊಪ್ಪು, ಒಂದು 6-8 ಹಸಿಮೆಣಸಿನಕಾಯಿ ಹಾಕ್ಕೊಳ್ಳಿ. ಇನ್ನು 2 ಏಲಕ್ಕಿ, ಒಂದು ಸ್ವಲ್ಪ ಚಕ್ಕೆ, ಇನ್ನು ಸ್ವಲ್ಪ 4-5 ಲವಂಗವನ್ನು ಹಾಕಿ. ಈಗ ಸ್ವಲ್ಪ ಸೋಂಬನ್ನು ಹಾಕ್ಕೊಳ್ಳಿ. ಇನ್ನು ಇದಕ್ಕೆ ನೀವು ಬೇಕಾದರೆ ಎಡಿಷ್ನಲ್ ಆಗಿ ತೆಂಗಿನ ತುರಿಯನ್ನು ಹಾಕ್ಬೋದು. ನಾನಿಲ್ಲಿ ತೆಂಗಿನ ತುರಿಯನ್ನೇ ಯೂಸ್ ಮಾಡ್ತಾ ಇದ್ದೀನಿ. ತೆಂಗಿನ ತುರಿ ಇಲ್ಲದಿದ್ದರೂ ಕೂಡ ಪರವಾಗಿಲ್ಲ. ಅನಂತರ ಇದನ್ನು ಗ್ರೈಂಡ್ ಮಾಡಿಕೊಳ್ಬೇಕು, ಅಂದರೆ ಚೆನ್ನಾಗಿ ರುಬ್ಕೊಳ್ಳಿ. ಈ ಅದಕ್ಕೆ ರುಬ್ಕೊಂಡ್ರೆ ಸಾಕು. ಈಗ ಬಿರಿಯಾನಿ ಮಾಡೋದು ಹೇಗಂತ ನೋಡೋಣ. ಒಂದು ಕುಕ್ಕರನ್ನು ತೆಗೆದುಕೊಳ್ಳಿ. ಇದಕ್ಕೆ ನೀವು 3 ಸ್ಪೂನಷ್ಟು ಆಯಿಲನ್ನು ಹಾಕಿ, ಜೊತೆಗೆ ನಿಮಗೆ ಬೇಕಾದರೆ ನೀವು ಸ್ವಲ್ಪ ತುಪ್ಪವನ್ನು ಕೂಡ ಯೂಸ್ ಮಾಡ್ಬೋದು. ಇನ್ನು ಅದಕ್ಕೆ ಮಸಾಲೆ ಎಲೆಯನ್ನು ಹಾಕಿ, ಇನ್ನು ಅದಕ್ಕೆ 1 ಕಪ್ಪಷ್ಟು ಈರುಳ್ಳಿಯನ್ನು ಹಾಕ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಈರುಳ್ಳಿ ಸ್ವಲ್ಪ ಬೇಯ್ದ ನಂತರ ಅದಕ್ಕೆ ನೀವು ಕರಿಬೇವಿನ ಸೊಪ್ಪನ್ನು ಹಾಕಿ. ಈರುಳ್ಳಿ ಈ ಥರ ಕೆಂಪಗಾದ ಮೇಲೆ ಅದಕ್ಕೆ ನೀವು ಟೊಮೆಟೊವನ್ನು ಆ್ಯಡ್ ಮಾಡಬೇಕು. ಇದನ್ನು ಸ್ವಲ್ಪ ಹೊತ್ತು ಹಾಗೇನೆ ಬೇಯಿಸಿ, ಅಂದರೆ ಫ್ಯೂ ಮಿನಿಟ್ಸ್ ಇದು ಚೆನ್ನಾಗಿ ಕುಕ್ ಆಗಬೇಕು. ಈಗ ನೀವು ಜಿಂಗರ್ ಗಾರ್ಲಿಕ್ ಪೇಸ್ಟನ್ನು ಹಾಕ್ಬೋದು, ಅಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟದ್ದು ಸ್ಮೆಲ್ ಹೋಗೋ ಥರ ಅದನ್ನು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಎಲ್ಲವನ್ನು ಚೆನ್ನಾಗಿ ಬೇಯಿಸಿದ ನಂತರ ನೀವು ಆಗ ಮಿಕ್ಸ್ ಮಾಡಿಟ್ಟಂತಹ ಮಶ್ರೂಮನ್ನು ಹಾಕ್ಕೊಳ್ಬೇಕು. ಇದನ್ನು ಕೂಡ ಚೆನ್ನಾಗಿ ಒಂದು ಫ್ಯೂ ಮಿನಿಟ್ಸ್ವರೆಗೆ ಬೇಯಿಸಿಕೊಳ್ಬೇಕು.
ಮಶ್ರೂಮ್ ಚೆನ್ನಾಗಿ ಬೇಯ್ದ ನಂತರ ಅದಕ್ಕೆ ನೀವೀಗ ನೀವು ಆಗ ಮಾಡಿಟ್ಟಂತಹ ಗ್ರೀನ್ ಮಸಾಲೆಯನ್ನು ಆ್ಯಡ್ ಮಾಡಬೇಕು. ಇನ್ನು ಈ ಗ್ರೀನ್ ಮಸಾಲೆ ಜೊತೆ ಕೂಡ ಮಶ್ರೂಮ್ ಸ್ವಲ್ಪ ಹೊತ್ತು ನೀವು ಚೆನ್ನಾಗಿ ಬೇಯಿಸಿಕೊಳ್ಬೇಕು. ನೋಡಿ, ಈ ಥರ ಬೇಯಿಸ್ಕೊಳ್ಳಿ. ಹೀಗೆ ನಿಮ್ಮ ಮಸಾಲೆ ಪದಾರ್ಥ ಚೆನ್ನಾಗಿ ಬೇಯಿಸಿದ ನಂತರ ನೀವೀಗ ರೈಸನ್ನು ಆ್ಯಡ್ ಮಾಡಿಕೊಳ್ಬೇಕು. ಹೀಗೆ ಎಲ್ಲ ರೈಸನ್ನು ಹಾಕಿದ ನಂತರ ಅದನ್ನು ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ಚೆನ್ನಾಗಿ ಕಲಿಸ್ಕೊಳ್ಬೇಕು. ಆನಂತರ ಇದಕ್ಕೆ ನೀರನ್ನು ಹಾಕಬೇಕು. ಇಲ್ಲಿ ನಾವು 3 ಗ್ಲಾಸ್ ಅಕ್ಕಿಯನ್ನು ಯೂಸ್ ಮಾಡಿರೋದ್ರಿಂದ 6 ಗ್ಲಾಸ್ ನೀರು ಹಾಕಬೇಕು. ಬಟ್ ಮಸಾಲೆಯಲ್ಲಿ ಸ್ವಲ್ಪ ನೀರಿರುತ್ತೆ, ಹಾಗಾಗಿ ನೀವು 5 ಗ್ಲಾಸ್ ನೀರು ಹಾಕಿದರೆ ಸಾಕು. ನಾನಿಲ್ಲಿ 5 ಗ್ಲಾಸ್ ನೀರನ್ನು ಹಾಕ್ತಾ ಇದ್ದೀನಿ. ಆಗ ಬಿರಿಯಾನಿ ತುಂಬಾ ಪರ್ಫೆಕ್ಟ್ ಆಗಿರುತ್ತೆ. ಆಮೇಲೆ ನೀವು ಸ್ವಲ್ಪ ಕಲ್ಲುಪ್ಪನ್ನು ಇಲ್ಲಿ ನಾನು ಹಾಕ್ತಾ ಇದ್ದೀನಿ. ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಇನ್ನು ನೀವು ಸ್ವಲ್ಪ ಲಿಂಬೆ ರಸವನ್ನು ಕೂಡ ಇಲ್ಲಿ ಹಾಕ್ಬೋದು. ಇನ್ನು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಇದನ್ನು ಒಂದು ಕುದಿ ಬರಿಸಬೇಕು. ಅನಂತರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೀವು ವಿಸಿಲ್ಗೆ ಇಡಬೇಕು. ನೀವು ಉಪ್ಪು ಖಾರ ಎಲ್ಲ ಕೂಡ ಕರೆಕ್ಟಾಗಿದೆಯಾ ಅಂತ ನೋಡಿ, ಆಮೇಲೆ ಏನಾದರೂ ಚೇಂಜಸ್ ಮಾಡಿ ಅದನ್ನು ವಿಸಿಲ್ಗೆ ಇಟ್ಬಿಡಿ. ನಾನಿಲ್ಲಿ 3 ವಿಸಿಲ್ ಬರಿಸ್ತಾ ಇದ್ದೀನಿ, ಯಾಕಂದರೆ ರೈಸನ್ನು ನಾವು ಸ್ವಲ್ಪ ನೆನೆಸಿಯೇ ಇಟ್ಟಿದ್ದೀವಿ, ಹಾಗಾಗಿ 3 ವಿಸಿಲ್ ಬಂದರೆ ಇದು ಕರೆಕ್ಟಾಗಿರುತ್ತೆ. ಈಗ ನೋಡಿ, ಮಶ್ರೂಮ್ ಬಿರಿಯಾನಿ ಈ ಥರ ರೆಡಿಯಾಗಿದೆ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆಯೇ ಚಾನಲ್ಗೂ ಒಂದು ಸಬ್ಸ್ಕ್ರೈಬ್ ಮಾಡಿ.